ಹಾಯ್, ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರಗಳು. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮಗೆ ಅದರ ಫೋಟೋಸ್ ಆ್ಯಂಡ್ ಎಲ್ಲ ಡೀಟೇಲ್ಸ್ ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ seven six one nine six five six three double nine ಆಗಿರುತ್ತದೆ. ದಯವಿಟ್ಟು ನೀವು ನಮಗೆ ಕರೆ ಮಾಡಬೇಡಿ. ನೀವು ಎಲ್ಲ ಡೀಟೇಲ್ಸ್ ನಮಗೆ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ಮಾತನಾಡುತ್ತೇವೆ. ಈ ಈ ಒಂದು ವಿಡಿಯೋದಲ್ಲಿ ಬರುವಂತಹ ವಾಹನದ ಬಗ್ಗೆ ಓನರ್ ಏನೆಂದು ಹೇಳಿದ್ದಾರೆ ನೋಡೋಣ ಬನ್ನಿ.
ಹಾಂ, ಹೇಳಿ ಸರ್.
ಸರ್, ಅದೇ ವಾಟ್ಸಪ್ನಲ್ಲಿ ಗಾಡಿ ಕಳಿಸಿದ್ರಲ್ಲ, ಯಾವ್ದು ಸರ್ ಅದು ಗಾಡಿ ಅದು?
ಹೌದು ಸರ್. ಅದು ಕುಬೋಟ ಕ್ಯಾಪ್ಟನ್.
Kubota captain.
ಹಾಂ ರೀ.
ಮಿನಿ ಟ್ರ್ಯಾಕ್ಟರ್ ಅಲ್ರಿ ಅದು?
ಹಾಂ, ಇಪ್ಪತ್ತೆಂಟು.
ತೋಟಗಾರಿಕೆ ಮಾಡಕ್ ನಡೆಯುತ್ತಲ್ಲ?
ಹಾಂ ರೀ.
ಹ್ಞೂ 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 ಮಾಡಲ್ ಏನಿದೆ ಗಾಡಿದು ಅದು?
ಅದು ಎರಡು ಸಾವಿರದ ಇಪ್ಪತ್ತ್ಮೂರು.
ಎರಡು ಸಾವಿರದ ಇಪ್ಪತ್ತ್ಮೂರಾ?
ಹಾಂ.
ಗಾಡಿ ಮೇಲೆ ಲೋನ್ ಏನಾದರೂ ಇದೆನಾ?
ಹಾಂ, ಲೋನ್ ಐತ್ರಿ ಸೊಸೈಟಿ ರೀ.
ಎಷ್ಟೈತ್ರಿ ಲೋನು?
ಲೋನ್ ಅದಕ್ಕೆ ರೀ ನಾಲ್ಕು ಹತ್ತು ಹಾಕಿದ್ವಿ ರೀ, ಈಗ ಎರಡು ಕಂತು ಕಟ್ಟಿದ್ವಿ ನಾವು ರೀ.
ನಾಲ್ಕು ಲಕ್ಷ
ಹತ್ತು ಸಾವಿರ ರೂಪಾಯಿ ಹಾಕಿದ್ವಿ ರೀ.
ಹಾಂ, ಓಕೆ.
ಲೋನ್ ಎರಡೂವರೆ ಲಕ್ಷ ರೂಪಾಯಿ ಐತ್ರಿ.
ಇನ್ನು ಲೋನ್ ಎಷ್ಟೈತ್ರಿ ಇನ್ನು?
ಲೋನ್ ಎರಡೂವರೆ ಲಕ್ಷ ರೂಪಾಯಿ ಐತ್ರಿ.
ಇನ್ನು ಎರಡೂವರೆ ಲಕ್ಷ ರೂಪಾಯಿ ಲೋನ್ ಇದೆನಾ?
ಹಾಂ ರೀ.
ಟೋಟಲ್ ಅದು ಆನ್ ರೋಡ್ ಎಷ್ಟು ಬೀಳ್ತ್ರಿ ಗಾಡಿ?
ನಮ್ಗೆ ಆನ್ ಲೋನ್ ಆ ಲುಟ್ರನ್ ಅಧ್ಯಕ್ಷ ಲುಟ್ರ ಐತ್ರಿ ಅವ್ರು ವಿಡಿಯೋ ರೀ.
ಹಾಂ ರೀ.
ಆ ಲುಟ್ರ ಗಾಡಿ ಹಿಡ್ದು ಆರು ಮೂವತ್ತು ಆಗೈತೆ ನಮಗೆ ರೀ.
ಹೌದು, ಆರು ಲಕ್ಷ ಮೂವತ್ತು ಸಾವಿರ.
ಹಾಂ ರೀ.
ಹ್ಞೂ ಹ್ಞೂ ಈಗ ಇನ್ನು ಸೊಸೈಟಿ ಒಳಗಡೆ ನಾಲ್ಕೂವರೆ ಲಕ್ಷ ಲೋನ್ ಮಾಡಿದ್ರಿ, ಎರಡು ಕಂತು ಕಟ್ಟಿರಿ, ಇನ್ನು ಎರಡೂವರೆ ಲಕ್ಷ ರೂಪಾಯಿ ಇದೆ ಲೋನ್.
ಎಲ್ಲಿ? ಹಾಂ ರೀ.
ಒಂದು ಕಂತು ಎಷ್ಟು ಲ ಎಷ್ಟು ರೀ ಅದು?
ಎಪ್ಪತ್ತೆಂಟು ಸಾವಿರ ರೂಪಾಯಿ, ಅರವತ್ತೆಂಟು ಸಾವಿರ ರೂಪಾಯಿ ಐತ್ರಿ.
ಅರವತ್ತೆಂಟು ಸಾವಿರ ಐತಿ. ಎಷ್ಟು, ಆರು ತಿಂಗ್ಳಿಗೆ ಒಂದ್ಸಲನಾ ಕಟ್ಟೋದು?
ಹ್ಞೂ, ಹಾಂ ಸರ್, ಹ್ಞೂ ರೀ.
ಆರು ತಿಂಗ್ಳಿಗೆ ಒಂದ್ಸಲ. ಇವಾಗ ಯಾರಾದರೂ ಲೋನು ಈಗ ನಿಮ್ಮ ಟ್ರ್ಯಾಕ್ಟರ್, ಮಿನಿ ಟ್ರ್ಯಾಕ್ಟರ್ ಯಾರಾದರೂ ಪರ್ಚೇಸ್ ಮಾಡಿದರೆ ನೀವು ಅವರಿಗೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಹಾಂ ರೀ. ಕೊಡ್ತೀವಿ, ಲೋಕಲ್ ಆದ್ರೆ ಕೊಡ್ತೀವಿ ಇಲ್ಲೇ ರೀ, ದೂರ ಆದ್ರೆ ಕೊಡಂಗಿಲ್ಲ ರೀ.
ದೂರ ಆದರೆ ಕೊಡಂಗಿಲ್ಲ, ಇಲ್ಲೇ ಲೋಕಲ್ ಆದರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ರೀ.
ಓಕೆ, ಅವ್ರು ಲೋನ್ ಕಂಟಿನ್ಯೂ ತೊಗೊಂಡು ನಿಮ್ಗೆ ಇನ್ನು ಕೈಯಲ್ಲಿ ಎಷ್ಟು ಕೊಡಬೇಕಾಗ್ತದೆ?
ಅದು ನಾವು ಈಗ ರೇಟ್ ಹೇಳಿದ್ರೆ ಐದು ಇಪ್ಪತ್ತು ಹೇಳ್ತೀವಿ ರೇಟ್ ರೀ.
ರೇಟು ಐದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ರೀ.
ಹಾಂ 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 ಟೈರ್ ಕಂಡೀಷನ್ ಎಲ್ಲ ಎಷ್ಟಿದಾವೆ?
ಒಂದು ಲಕ್ಷ ಎಲ್ಲ ಬ ಹೊಸದೈತಿ ಸರ್ ಅದು. ಒಟ್ಟು ಒಂದು ಐವತ್ತು ತಾಸು ರನ್ನಿಂಗ್ ಐತಿ ಬರೀ ರೀ.
ಎಲ್ಲ ಐವತ್ತು
ಐವತ್ತು ತಾಸು ರನ್ನಿಂಗ್ ಐತಿ ಬರೀ, ಮನೆಗೆ ಯೂಸ್ ಮಾಡಿದ್ವಿ ನಾವು ಹೊಲಕ್ಕೆ ರೀ.
ಹಾಂ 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 ಇದೇನು ಡೀಸೆಲು ಇದು ಬರ್ತನ್ರಿ?
ಅದಕ್ಕಾಗಿ ರೀ ಇಪ್ಪತ್ತು ಸರ್. ಹಾಂ, ಡೀಸೆಲ್ ರೀ.
ಡೀಸೆಲ್ ಎಷ್ಟು ಬರ್ತದೆ ಮೈಲೇಜ್ ಅದು ಗಾಡಿದು?
ತಾಸಿಗೆ ಒಂದು ಲೀಟ್ರ್ ತಗೋದು ರೀ.
ತಾಸಿಗೆ ಒಂದು ಲೀಟ್ರ್, ತಾಸು ಲೆಕ್ಕ ಅದು?
ಹಾಂ ಹಾಂ, ತಾಸಿನ ಲೆಕ್ಕ ರೀ.
ಹಾಂ ಹಾಂ ತಾಸಿಗೆ ಒಂದು ಲೀಟ್ರ್ ಡೀಸೆಲ್ ಹೋಗುತ್ತಲ್ಲ?
ಹಾಂ ರೀ.
ಇನ್ಸೂರೆನ್ಸ್ ಎಲ್ಲ ಇದೆನಾ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತೆ ರೀ.
ಗಾಡಿ ಏನು ಮತ್ತು ಗಾಡಿ ಏನಾದರೂ ಡ್ಯಾಮೇಜ್ ಏನಾದರೂ ಆಗಿದೆನಾ?
ಏ ಏನೇ ಇಲ್ಲ, ಶೋರೂಮ್ ಪೀಸ್ ಹೆಂಗೈತೆ ಹಂಗೈತೆ. ಒಟ್ಟು ತರಬೇ ಬಿಡೋದು ನಾವು ಹೇಳೋರು ಯೂಸ್ ಮಾಡಂಗಿಲ್ಲ ರೀ.
ಓಕೆ, ಟ್ರಾಕ್ಟರ್ ಜೊತೆಗೆ ಏನೆಲ್ಲ ಮೆಟೀರಿಯಲ್ಸ್ ಎಲ್ಲ ಬರ್ತವೆ?
ಹ್ಞೂ.
ಈಗ ನೀವು ಯಾರಾದರೂ ಖರೀದಿ ಮಾಡಿ
ಅದ್ರ ಒಂದು ಒಂದು ಲೀಟ್ರ್ ವೇಟ್ ಐತ್ರಿ, ಒಂದು ರೇಜರ್ ಐತ್ರಿ.
ಒಂದು ರಿಸರ್ವ್
ಒಂದು ಲೀಟ್ರ್ ವೇಟ್ ಐತ್ರಿ.
ಲೂಟ್ರ್ ಆಯಿತು.
ಹ್ಞೂ.
ಓಕೆ, ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡಿರ್ತೀನಿ.
ಮಾಡಿ.
ಇವಾಗ ಫೈನಲ್ ಪ್ರೈಸ್ ಏನು ಹಾಕತ್ತೀರ ಅದನ್ನು?
ಐದು ಇಪ್ಪತ್ತು ಹೇಳಿದ್ರಿ, ಒಂದು ಹತ್ತಕ್ಕೆ ಒಂದು ಐದರ ತನಕ ಮಾಡಿ ಕೊಡ್ತೀವಿ ರೀ.
ಐದರ ತನಕ ಮಾಡಿಕೊಡ್ತೀರಲ್ಲ?
ಹಾಂ.
ಆಯ್ತು, ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡಿ, ಆಯಿತಾ?
Okay okay. Okay okay okay.
Okay, ಇದೇ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಲ್ಲ?
ಹಾಂ, ಇದೇ ನಂಬರ್.
ಓಕೆ ಓಕೆ ಸರ್, ಆಯಿತು.